ಮುಸುಕುದಾರಿ ಚಿನ್ನಯ್ಯನಿಗೆ ಎಸ್ಐಟಿ ಅಧಿಕಾರಿಗಳು ಪುನಃ ಗ್ರಿಲ್ ಶುರು ಮಾಡಿದ್ದಾರೆ. ಮುಂದುವರಿಯಲಿದೆ ಸ್ಥಳ ಮಹಜರು ಪ್ರಕ್ರಿಯೆ. ಮುಸುಕುದಾರಿ ಚಿನ್ನಯ್ಯನಿಗೆ ಎಸ್ಐಟಿ ಅಧಿಕಾರಿಗಳಿಂದ ಪುನಃ ಗ್ರಿಲ್ ಶುರುವಾಗಿದೆ. ಮುಂದುವರಿಯಲಿದೆ ಸ್ಥಳ ಮಹಜರು ಪ್ರಕ್ರಿಯೆ. ಪುನಃ ಶುರು ಮಾಡ್ತಾರೆ. ಬುರುಡೆಯನ್ನ ತಂದು ತಗ್ಲಾಕೊಂಡಿದ್ದಾರೆ ಈಗಾಗಲೇ ಚಿನ್ನಯ್ಯ. ಸ್ಥಳ ಮಹಜರಿನ ಮೂಲಕ ಎಸ್ಐಟಿ ಅಧಿಕಾರಿಗಳು ಶೋಧವನ್ನ ಮುಂದುವರಿಸಿದ್ದಾರೆ. ಮತ್ತೊಂದೆಡೆ ಉಲ್ಟಾ ಆಗಿರುವಂತಹ ಪಿತೂರಿ ಪ್ಲಾನ್ ಚಿನ್ನಯ್ಯ ವಿರುದ್ಧ ಮುಗಿಬಿದ್ದಿದ್ದಾರೆ ಬುರುಡೆ ತಂಡ. ಆ ನಾಲ್ವರು ಏನಿದ್ರು ಅವರು ಮುಗಿಬಿದ್ದಿದ್ದಾರೆ. ಅವನಿಗೆ ಇದೇ ಮಾರಿ ಹಬ್ಬ ಅಂತ ಎಚ್ಚರಿಕೆಯನ್ನ ನೀಡಲಾಗಿದೆ. ಮಾಸ್ಕ್ ಮ್ಯಾನ್ಗೆ ಸಹಚರರಿಂದಲೇ ವಾರ್ನಿಂಗ್ ಅನ್ನ ಮಾಡಲಾಗಿದೆ. ಏನೋ ಮಾಡಲು ಹೋಗಿ ಮಂಗನಾಗಿದ್ದಾನೆ ಇದೀಗ ಮುಸುಕುದಾರಿ ಚಿನ್ನಯ್ಯ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂಳಿದ್ದೇನೆ ಎಂದು ಮಾಸ್ಕ್ ಮ್ಯಾನ್ ಈಗಾಗಲೇ ಧರ್ಮಸ್ಥಳದ ಠಾಣೆಗೆ ಬಂದು ಒಂದು ದೂರನ್ನ ನೀಡಿದ್ದ. ನೀವು ಏನಾದರೂ ನನಗೆ ಪರ್ಮಿಷನ್ ಕೊಟ್ಟರೆ, ನನಗೇನಾದರೂ ರಕ್ಷಣೆಯನ್ನ ನೀಡಿದರೆ ನಾನು ಅದನ್ನ ತೋರಿಸ್ತೀನಿ ಅಂತ ಹೇಳಿದ್ದ. ಅದಾದ ಬಳಿಕ ಎಸ್ಐಟಿ ಟೀಮನ್ನ ಈಗಾಗಲೇ ರಚನೆ ಮಾಡಲಾಗಿದೆ. ಆತ 13 ಪಾಯಿಂಟ್ಗಳನ್ನ ಗುರುತಿಸಿದ್ದ. ಅದರಲ್ಲಿ 6ನೇ ಪಾಯಿಂಟ್ ಪಕ್ಕ ಒಂದು ಕಳೆಬರವನ್ನ ಹೊರತುಪಡಿಸಿದ್ರೆ ಇನ್ನೆಲ್ಲೂ ಕೂಡ ಯಾವುದೇ ಕಳೆಬರ ಪತ್ತೆಯಾಗಿರ್ಲಿಲ್ಲ. ಆತ ಸುಳ್ಳು ಹೇಳ್ತಿದ್ದಾನೆ ಅಂತ ಗೊತ್ತಾಯ್ತು. ಅದಾದ ಬಳಿಕ ಈಗಾಗಲೇ ಆತನನ್ನ ಅರೆಸ್ಟ್ ಮಾಡಲಾಗಿದೆ, ವಿಚಾರಣೆಗೆ ಒಳಪಡಿಸಲಾಗಿದೆ. ಜೊತೆಗೆ ಆತ ಎಲ್ಲೆಲ್ಲಿ ಓಡಾಡಿದ್ದ, ಎಲ್ಲೆಲ್ಲಿ ವಾಸ ಇದ್ದ ಅಲ್ಲೆಲ್ಲವೂ ಕೂಡ ಈಗಾಗಲೇ ಒಂದು ವಿಚಾರಣೆಯನ್ನ ನಡೆಸಲಾಗಿದೆ. ಅಲ್ಲಿ ಸ್ಥಳ ಪರಿಶೀಲನೆಯನ್ನ ನಡೆಸಲಾಗಿದೆ, ಸ್ಥಳ ಮಹಜರನ್ನ ನಡೆಸಲಾಗಿದೆ. ಇದೀಗ ಬುರುಡೆ ಗ್ಯಾಂಗ್ ಕೂಡ ಉಲ್ಟಾ ಹೊಡೆದಿದೆ. ಆತ ಸುಳ್ಳು ಹೇಳ್ತಿದ್ದಾನೆ, ಆತನಿಗೆ ಗೊತ್ತು ನೂರಾರು ಶವಗಳನ್ನ ಎಲ್ಲಿ ಹೂಳಿದ್ದಾರೆ ಅನ್ನೋದು ಆತನಿಗೆ ಗೊತ್ತು, ಆದ್ರೆ ಆತ ಸುಳ್ಳು ಹೇಳ್ತಿದ್ದಾನೆ, ಇನ್ನೊಂದ್ಸಲ ವಿಚಾರಣೆಯನ್ನ ಮಾಡಿ ಅಂತ ಆತನ ಟೀಮ್ ಏನಿದೆ ಅವರು ಈಗಾಗಲೇ ಹೇಳಿದ್ರು. ಆತನಿಗೆ ತಕ್ಕ ಪಾಠವನ್ನ ನಾವು ಕಲಿಸ್ತೇವೆ ಅಂತ ಈಗಾಗಲೇ ಬುರುಡೆ ಗ್ಯಾಂಗ್ ಕೂಡ ಆತನಿಗೆ ಎಚ್ಚರಿಕೆಯನ್ನ ನೀಡಿದೆ. ಅವನಿಗೆ ಮಾರಿ ಹಬ್ಬ ಇದೆ ಅಂತ ಎಚ್ಚರಿಕೆಯನ್ನ ನೀಡಲಾಗಿದೆ. ಧರ್ಮಸ್ಥಳದ ವಿರುದ್ಧ ಪಿತೂರಿ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಷಡ್ಯಂತ್ರ ಬಿಜೆಪಿಯವರದೇ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಗರಂ ಆಗಿದ್ದಾರೆ.
ಧರ್ಮಸ್ಥಳದ ವಿರುದ್ಧ ಪಿತೂರಿ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಷಡ್ಯಂತ್ರ ಬಿಜೆಪಿಯವರದ್ದೇ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಗರಂ ಆಗಿದ್ದಾರೆ. ಬಿಜೆಪಿಯಲ್ಲಿ ಆಂತರಿಕವಾಗಿ 2 ಬಣಗಳ ನಡುವೆ ಕಚ್ಚಾಟ ಇದೆ, ಇದೆಲ್ಲವೂ ಅವರದ್ದೇ ಷಡ್ಯಂತ್ರ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಕಿಡಿಕಾರಿದ್ದಾರೆ. ಎಸ್ಐಟಿ ರಚನೆಯನ್ನ ಅವರೇ ಸ್ವಾಗತವನ್ನ ಮಾಡಿದ್ರು ಈ ಹಿಂದೆ, ಈಗ ನಾಟಕವನ್ನ ಮಾಡ್ತಿರೋರು ಕೂಡ ಬಿಜೆಪಿಯವರೇ ಎಂದು ವಾಗ್ದಾಳಿ ನಡೆಸಿದ್ದಾರೆ. ಎನ್ಐಎ ತನಿಖೆ ಆಗ್ರಹದ ಬಗ್ಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ನ್ಯಾಯ ಕೊಡಿಸುವ ಅವರು ಬಾಯಿ ಬಿಚ್ಚಲಿಲ್ಲ ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಧರ್ಮಸ್ಥಳಕ್ಕೆ ನ್ಯಾಯ ಕೊಡಿಸಲು ಅವರು ಯಾಕೆ ಮಾತನಾಡಲಿಲ್ಲ? ಬಿಜೆಪಿ ಮೂಲ ಕಾರ್ಯಕರ್ತರಿಂದಲೇ ಷಡ್ಯಂತ್ರವನ್ನ ರೂಪಿಸಲಾಗಿದೆ. ಧರ್ಮಸ್ಥಳದ ಮೇಲೆ ಕೆಟ್ಟ ಹೆಸರನ್ನ ತರಲು ಯತ್ನಿಸ್ತಾ ಇದ್ದಾರೆ ಎಂದು ವಾಗ್ದಾಳಿ ನಡೆಸಿದ್ದಾರೆ. ಅವರೇ ಮಾಡಿರುವ ಕೆಲಸ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಬಿಜೆಪಿ ನಾಯಕರ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಧರ್ಮಸ್ಥಳದ ಷಡ್ಯಂತ್ರ ವಿರುದ್ಧ ಈಗಾಗಲೇ ಬಿಜೆಪಿ ನಾಯಕರು ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಲೋವನ್ನ ಕೂಡ ಹಮ್ಮಿಕೊಂಡಿದ್ರು. ಈಗಾಗಲೇ ಧರ್ಮಸ್ಥಳಕ್ಕೆ ತೆರಳಿ ಅಲ್ಲಿ ಮಂಜುನಾಥನ ದರ್ಶನವನ್ನ ಪಡೆದು ಅದರ ಜೊತೆಗೆ ವೀರೇಂದ್ರ ಹೆಗ್ಗಡೆ ಅವರನ್ನ ಕೂಡ ಭೇಟಿ ಮಾಡಿದ್ರು. ಅವರಿಂದಲೂ ಕೂಡ ಆಶೀರ್ವಾದವನ್ನ ಮಾಡಿದ್ರು. ಅಂದ್ರೆ ಎಸ್ಐಟಿ ಅಧಿಕಾರಿಗಳನ್ನ ಬಿಟ್ಟು ಎನ್ಐಗೆ ವಹಿಸಬೇಕು ಅಥವಾ ಸಿಐಡಿ ಅಧಿಕಾರಿಗಳಿಗೆ ಈ ಕೇಸನ್ನ ವಹಿಸಬೇಕು ಎಂದು ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಈಗಾಗಲೇ ಒತ್ತಾಯವನ್ನ ಮಾಡ್ತಾ ಇದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಸಿಎಂ ಡಿಕೆ ಶಿವಕುಮಾರ್ ರಿಯಾಕ್ಟ್ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಅವರೇ SIT ಬೇಕು ಅಂತ ಹೇಳಿದವರು ಅವರೇ, ಸ್ವಾಗತ ಮಾಡಿದವರು ಅವರೇ, ನ್ಯಾಯ ಕೊಡಬೇಕು ಅಂತ ಅವರು ಬಾಯಿ ಯಾವತ್ತೂ ಬಿಚ್ಚಲಿಲ್ಲ. ಅವರಲ್ಲೇ ಇಂಟರ್ನಲ್ ಎರಡು ಫೈಟಿಂಗು, ಬಿಜೆಪಿಲಿ ಎರಡು ಗುಂಪು, ಅರ್ಥ ಆಯ್ತಾ? ಅವ್ರದೇ ಷಡ್ಯಂತ್ರ. ಯಾರು ಇದನ್ನೆಲ್ಲ ವ್ಯವಸ್ಥೆ ಮಾಡಿದ್ದಾರೆ, ಎಲ್ಲ ಬಿಜೆಪಿಯ ಮೂಲ ಕಾರ್ಯಕರ್ತರೇ ಇದನ್ನೆಲ್ಲ ಧರ್ಮಸ್ಥಳದ ಮೇಲೆ ಕೆಟ್ಟ ಹೆಸರು ತರಬೇಕು ಅಂತ ಹೇಳಿ ಎಲ್ಲ ಮಾಡಿರೋರೆಲ್ಲ ಅವರೇನೆ. ಈಗ ಎಲ್ಲ ನಾಟಕನು ಮಾಡಿರೋ ತನಿಖೆ ಅವ್ರಿಗೆ ಸಮಾಧಾನ ಇಲ್ಲ ಅಂತ ಅವರೇ SIT ಬೇಕು ಅಂತ ಹೇಳಿದವರು ಅವರೇ, ಸ್ವಾಗತ ಮಾಡಿದವರು ಅವರೇ, ನ್ಯಾಯ ಕೊಡಬೇಕು ಅಂತ ಅವರು ಬಾಯಿ ಯಾವತ್ತೂ ಬಿಚ್ಚಲಿಲ್ಲ. ಅವರಲ್ಲೇ ಇಂಟರ್ನಲ್ ಎರಡು ಫೈಟಿಂಗ್.